ಎರಡನೇ ಧರ್ಮಾಧ್ಯಕ್ಷರಾಗಿ ಅತಿ ವಂದನೀಯ ಜೇಮ್ಸ್ ಪಟೇಲ್ ಅವರನ್ನು ಹರ್ಷಾಭಿಮಾನಗಳೊಂದಿಗೆ ಇದೇ ಬರುವ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಐದರಂದು ಬರಮಾಡಿಕೊಳ್ಳಲಿದೆ. ಧರ್ಮಾಧ್ಯಕ್ಷರ ದೀಕ್ಷೆ ಹಾಗೂ ಪದಗ್ರಹಣವು ಅದೇ ದಿನ ಸಂತ ಲಾರೆನ್ಸ್ ಕಥೀಡ್ರಲ್ ಚರ್ಚ್ನಲ್ಲಿ ನಡೆಯಲಿದೆ. ಈ ಸಮಾರಂಭ ಸಮಾರಂಭದಲ್ಲಿ ಸೀರೋ ಮಲಬಾರ್ ಧರ್ಮಸಭೆಯ ಮಹಾಧರ್ಮಾಧ್ಯಕ್ಷರಾದ ಅತಿ ವಂದನೀಯ ರಾಫೆಲ್ ತಟ್ಟಿಲ್, ಅತಿ ವಂದನೀಯ ಡಾಕ್ಟರ್ ಜೋಸೆಫ್ ಪಾಂಪ್ಲಾನಿ, ತಲಶ್ಶೇರಿ ಆರ್ಚ್ ಬಿಷಪ್, ಅತಿ ವಂದನೀಯ ಡಾಕ್ಟರ್ ಪೀಟರ್ ಮಚಾದೋ, ಬೆಂಗಳೂರಿನ metropolitan arch bishop, Mar Andrews Thazhath, Catholic Bishops Conference of India President, Reverend Monsignor Andrea Francia, Apostolic Nuncio ಅವರ ಉಪ ಮುಖ್ಯಸ್ಥರು ಮತ್ತು Reverend Father Mathew Vattamattam, C M F, Claretian Superior General, Rome ಹಾಗೂ ಭಾರತಾದ್ಯಂತ ಹಲವಾರು ಆರ್ಚ್ ಬಿಷಪ್ಗಳು ಮತ್ತು ಬಿಷಪ್ಗಳು ಭಾಗವಹಿಸಲಿದ್ದಾರೆ. ಧರ್ಮಾಧ್ಯಕ್ಷ ದೀಕ್ಷೆಯ ಒಂದು ದೀಕ್ಷೆಯು ಒಂದು ಪವಿತ್ರ ಧಾರ್ಮಿಕ ಆಚರಣೆಯಾಗಿದ್ದು, ನಂತರ ಹೊಸ ಧರ್ಮಾಧ್ಯಕ್ಷರಾಗಿ ಸ್ಥಾನಾರೋಹಿತರಾಗುವ ಅತಿವಂದನೀಯ ಜೇಮ್ಸ್ ಪಟೇಲ್ ಮತ್ತು ನಿವೃತ್ತಿಗೊಳ್ಳುತ್ತಿರುವ ಅತಿವಂದನೀಯ ಲಾರೆನ್ಸ್ ಮುಕ್ಕುಳಿಯವರಿಗೆ ಶುಭ ಕೋರಲು ಒಂದು ಸಾರ್ವಜನಿಕ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ. ಅತಿವಂದನೀಯ ಲಾರೆನ್ಸ್ ಮುಕ್ಕುಳಿಯವರು ಕಳೆದ ಇಪ್ಪತ್ತಾರು ವರ್ಷಗಳಿಂದ ಧರ್ಮಪ್ರಾಂತ್ಯವನ್ನು ಮುನ್ನಡೆಸುತ್ತಿದ್ದು, ಅವರು ಈಗ ನಿವೃತ್ತಿಗೊಳ್ಳುತ್ತಿದ್ದಾರೆ. ಕಳೆದ ಇಪ್ಪತ್ತಾರು ವರ್ಷಗಳಲ್ಲಿ ದೇವರು ಪರಮಪೂಜ್ಯ ಲಾರೆನ್ಸ್ ಅವರ ಮುಖಾಂತರ ಈ ಬೆಳ್ತಂಗಡಿ ಧರ್ಮ ಪ್ರಾಂತ್ಯಕ್ಕೆ, ಈ ನಾಡಿನ ಜನತೆಗೆ ನೀಡಿದ ಎಲ್ಲ ಅನುಗ್ರಹಗಳಿಗೆ ಧರ್ಮ ಪ್ರಾಂತ್ಯವು ಚಿರಋಣಿಯಾಗಿದೆ. ಸಮಾಜದ ಸರ್ವತೋಮುಖ ಬೆಳವಣಿಗೆಗೆ ಅತಿವಂದನೀಯ ಲಾರೆನ್ಸ್ ಮುಕ್ಕುಳಿಯವರ ಕೊಡುಗೆ ಅಪಾರ. ಅದರಲ್ಲೂ ಪ್ರಧಾನವಾಗಿ ಶಿಕ್ಷಣ, ಆರೋಗ್ಯ ಮತ್ತು ಸಮುದಾಯ ಅಭಿವೃದ್ಧಿಗಾಗಿ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಮಾಡಿದ ಕೊಡುಗೆ ಅದ್ವಿತೀಯ. ನಿವೃತ್ತರಾಗುವ ಅತಿವಂದನೀಯ ಲಾರೆನ್ಸ್ ಮುಕ್ಕುಳಿಯವರು ಬೆಳ್ತಂಗಡಿ ಲಾಯಿಲದಲ್ಲಿರುವ ವಿಯಾನಿ ಸದನದಲ್ಲಿ ನಿವೃತ್ತ ಜೀವನವನ್ನು ಕಳೆಯಲಿದ್ದಾರೆ. ನೂತನ ಧರ್ಮಾಧ್ಯಕ್ಷರಾಗಿ ಅತಿವಂದನೀಯ ಜೇಮ್ಸ್ ಪಟೇಲ್ ರವರಿಗೂ ನಿವೃತ್ತ ಧರ್ಮಾಧ್ಯಕ್ಷರಾದ ಲಾರೆನ್ಸ್ ಮುಕ್ಕುಳಿಯವರಿಗೂ ಧರ್ಮ ಪ್ರಾಂತ್ಯದ ವಂದನೆಗಳು. ಬೆಳಿಗ್ಗೆ ಎಂಟು ಹದಿನೈದಕ್ಕೆ ಸರಿಯಾಗಿ ವಂದನೀಯ ಧರ್ಮಾಧ್ಯಕ್ಷರುಗಳಿಗೆ ನಾವು ಸ್ವಾಗತ ಮಾಡ್ತಿದ್ದೇವೆ ಕಥೀಡ್ರಲ್ ಚರ್ಚ್ನ ಎದುರುಗಡೆ. ಅದ ನಂತರ ಧರ್ಮಾಧ್ಯಕ್ಷರು ಪುರೋಹಿತರ ವಿಧಾನ ವಿಧಿವಿಧಾನಗಳಿಗೆ ಮೆರವಣಿಗೆ ಇದೆ. ನಮ್ಮ ಈಗ ನಮ್ಮ ಬಿಷಪರ ವಸತಿ ಇದೆ ಅಲ್ಲೇ ಚರ್ಚಿನ ಹಿಂದುಗಡೆ, ಅಲ್ಲಿಂದ ಮೆರವಣಿಗೆ ಆಗಿ ಚರ್ಚಿಗೆ ಬರ್ತೀವಿ. ಅಲ್ಲಿ ಒಂಬತ್ತು ಗಂಟೆಗೆ ಸರಿಯಾಗಿ ಆ, ಧರ್ಮಾಧ್ಯಕ್ಷ ದೀಕ್ಷೆ ಮತ್ತು ವಿಧಿವಿಧಾನಗಳ ಆರಂಭಗೊಳ್ತದೆ ಅಲ್ಲಿಗೆ ಒಂಬತ್ತು ಗಂಟೆಗೆ. ಅದ ನಂತರ ಆ, ಒಂದು ಅಂದಾಜು ಸ- ಅಂದ್ರೆ ನಮಗೊಂದು ಹನ್ನೊಂದು ಗಂಟೆಗೆ ಅಧಿಕಾರ ಸ್ವೀಕಾರ, ಹಸ್ತಾಂತರ, ಪದಗ್ರಹಣ ಎಲ್ಲ ಒಂದು ಹನ್ನೊಂದು ಗಂಟೆಗೆ ಆಗ್ತದೆ. ಆನಂತರ ಹನ್ನೆರಡು ಗಂಟೆಗೆ ನಮ್ಮ ಈ ಚರ್ಚೆ ಒಳಗಿನ ವಿಧಿವಿಧಾನಗಳು ಮುಗಿಯುತ್ತದೆ. ಅದ ನಂತರ ಅಲ್ಲೇ ನಾವು ಔತಣವನ್ನು ಸರಿ ನಾವು ಅರೇಂಜ್ ಮಾಡಿದ್ದೀವಿ. ಅದ ನಂತರ ಹನ್ನೆರಡುವರೆಗೆ ಆ, ಸಾರ್ವಜನಿಕ ಸಮ್ಮೇಳನ ಸ್ಟಾರ್ಟ್ ಮಾಡ್ತೀವಿ. ಹನ್ನೆರಡುವರೆಗೆ ನಾವು ಕೊಟ್ಟ ಪೇಪರ್ನ ಹಿಂದ್ಗಡೆಯಲ್ಲಿ ಇದೆ ಅದು. ಹನ್ನೆರಡುವರೆಗೆ ನಮ್ಮ ಸಾರ್ವಜನಿಕ ಸಮ್ಮೇಳನ ಆ, ಮತ್ತು ಅಭಿನಂದನಾ ಸಮಾರಂಭವನ್ನು ಆರಂಭಿಸಿ ಒಂದು ಒಂದು ಗಂಟೆಯಲ್ಲಿ, ಒಂದು ಒಂದೂವರೆ ಒಳಗೆ ಆ ಸಮಾರಂಭ ಮುಗಿಯುವ ಮುಗಿಯುವ ಹಾಗೆ ನಾವು ಅರೇಂಜ್ ಮಾಡಿದ್ದೀವಿ ಅದನ್ನು. ಮತ್ತೆ ಬಿಷಪ್ರ ಪಟ್ಟಿಯಲ್ಲಿ ಭಾರತದ ವಿವಿಧ ಕಡೆಗಳಿಂದ ಬಿಷಪ್ರು ಬರ್ತಾ ಇದ್ದಾರೆ. ಅದರಲ್ಲೂ ಆ, ಕೇರಳದಿಂದ ಒಂದಷ್ಟು ಬಿಷಪ್ಸ್ ಬರ್ತಾರೆ, ಆರ್ಚ್ ಬಿಷಪ್ಸ್. ಮತ್ತು ಬ್ಯಾಂಗ್ಳೂರು, ಉಜ್ಜೈನ್, ಕಲ್ಯಾಣ್, ಡೆಲ್ಲಿ, ರಾಜ್ಕೋಟ್, ಚಾಂದ, ಆ, ಉಡುಪಿ, ಚಿಕ್ಕಮಗಳೂರು, ಭದ್ರಾವತಿ, ಮೈಸೂರು, ಕಾರವಾರ, ಮ್ಯಾಂಗ್ಳೂರ್, ಇರಿಯಾಲ, ತ್ರಿಶೂರ್, ಆ, ಮಂಡ್ಯ, ಪುತ್ತೂರು, ಆದಿಲಾಬಾದ್, ಅದು ಆ, ಆಂಧ್ರದಲ್ಲಿ. ಮತ್ತೆ ರೋಮಿಂದ ಒಬ್ಬರು ಬರ್ ಬರ್ಲಿಕ್ಕಿದ್ದಾರೆ. ಆ, ಮತ್ತೆ ಗೋರಖ್ಪುರ್, ಅದು ಯು ಪಿಯಲ್ಲಿ, ಕಲ್ಯಾಣ್, ಮುಂಬೈ, ಬೆಳ್ಳಾರಿ, ಬೆಲ್ಗಾಂ, ಗುಲ್ಬರ್ಗ ಆ, ಮತ್ತು ಪತ್ತನಂತಿಟ್ಟ, ಬತ್ತೇರಿ, ಇಷ್ಟು ಕಡೆಗಳಿಂದ ನಮಗೆ ಬಿಷಪ್ರು ಬರ್ಲಿಕ್ಕಿದ್ದಾರೆ. ಆ, ನಮಗೆ ನಲವತ್ತ ನಾಲ್ಕು ಧರ್ಮಾಧ್ಯಕ್ಷರು ಬರ್ಲಿ ಇದಕ್ಕೆ ಪ್ರೋಗ್ರಾಮ್ ಬರ್ಲಿಕ್ಕಿದ್ದಾರೆ. ಇದರಲ್ಲಿ ಹೆಚ್ಚು ನಾವು ರಾಜಕಾರಣಿಗಳಿಗೆ ಎಷ್ಟು ಆದ್ಯತೆ ಕೊಟ್ಟಿಲ್ಲ. ಅಂದ್ರೆ ಇದು ಪ್ಯೂರ್ಲಿ ಒಂದು ರಿಲಿಜಿಯಸ್ ಫಂಕ್ಷನ್ ಆಗಿರೋದ್ರಿಂದ, ಧಾರ್ಮಿಕ ವಿಧಿವಿಧಾನಗಳಿರುವುದರಿಂದ ಅವರಿಗೆ ಬಂದ್ರೆ ಸಹ ಸ್ವಲ್ಪ ಕಷ್ಟ ಆಗ್ಬೋದು ಅಂತ. ಆ, ಸಾರ್ವಜನಿಕ ಸಮ್ಮೇಳನಕ್ಕೆ ನಾವು ಇನ್ವೈಟ್ ಮಾಡಿದ್ದೀವಿ. ಇಲ್ಲಿನ ನಮ್ಮ ಎಂ ಎಲ್ ಎ ರಕ್ಷಿತ್ ಶಿವರಾಮ್, ಆ, ಆ, ಪ್ರತಾಪ್ ಸಿಂಗ್ ನಾಯ್ಕ್, ಆ, ಐವನ್ ಡಿಸೋಜಾ ಮತ್ತೆ ಜೆ ಆರ್ ಲೋಬೋ ಇವರನ್ನೆಲ್ಲ ನಾವು ಇನ್ವೈಟ್ ಇನ್ವೈಟ್ ಇನ್ವಿಟೇಷನ್ ಮಾಡಿದ್ದೀವಿ. ಅವರು ಆ, ಸಾರ್ವಜನಿಕ ಸಮ್ಮೇಳನದಲ್ಲಿ ಭಾಗವಹಿಸಲಿದ್ದಾರೆ.
ನಲ್ಲಿ ಸಿರೋ ಮಲಬಾರ್ ಧರ್ಮಸಭೆಯ ಮುಖ್ಯಸ್ಥರು ರಾಫೇಲ್ ತಟ್ಟಿಲ್ ಆಗಮಿಸ್ತಾರೆ. ಅವರು ಈ ವಿಧಿವಿಧಾನಕ್ಕೆಲ್ಲ ನೇತೃತ್ವವನ್ನು ವಹಿಸ್ತಾರೆ. ಮತ್ತು C B C I president Archbishop Andrews Thazhath ಅವರು ಆ, ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಾರೆ. ಈ ವತಿಕ್ಯಾನ್ನ ಪೋಪ್ರ ಪ್ರತಿನಿಧಿಯ ಡೆಪ್ಯೂಟಿಯವರು ಪಾಲ್ಗೊಳ್ತಾರೆ. ಅವರು ಕ್ಲರೇಷನ್, ನೂತನ ಬಿಷಪರು ಕ್ಲರೇಷನ್ ಸನ್ಯಾಸ ಸಮೂಹಕ್ಕೆ ಸೇರಿದವರು. ಅವರ ಸುಪೀರಿಯರ್ ಜನರಲ್ ರೋಮಿನಲ್ಲಿರುವವರು ಅವರು. ಅವರು ಇದರಲ್ಲಿ ಸಭಾ ಕಾರ್ಯಕ್ರಮ, ಆ, ಧಾರ್ಮಿಕ ವಿಧಿವಿಧಾನದಲ್ಲಿ ಹಾಗೂ ಸಭಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಮತ್ತು ಅವರ ಸನ್ಯಾಸ ಸಮೂಹದಿಂದ ನೂರಾರು ಆ, ಧರ್ಮಗುರುಗಳು ಪಾಲ್ಗೊಳ್ತಾರೆ.
ಸಾಧಾರಣ ಒಂದು ಆ, ಇನ್ನೂರ ಐವತ್ತರಿಂದ ಮುನ್ನೂರು ಧರ್ಮ ಗುರುಗಳ ನಿರೀಕ್ಷೆ ಇದೆ. ಮತ್ತೊಂದು ಇನ್- ಇನ್ನೂರ ಜಾಸ್ತಿ ಆ, ಧರ್ಮ ಭಗಿನಿಯವರು ಬರ್ಲಿಕ್ಕಿದ್ದಾರೆ. ಅದೇ ಒಂದು ಐನೂರು ಜನ ಬರ್ಬೋದು, ಆ, ಧರ್ಮ ಭಗಿನಿಯರು ಮತ್ತು ಧರ್ಮ ಗುರುಗಳು ಆ, ಭಾರತದ ವಿವಿಧ ಕಡೆಗಳಿಂದ. ಅದು ಅದರಲ್ಲೂ ಈಗ ನಮ್ಮ ಹೊಸ ಧರ್ಮಾಧ್ಯಕ್ಷರು ಅದು ಸಿ ಎಂ ಎಫ್ ಅಂತ ಒಂದು ಸನ್ಯಾಸ ಆ ಸಭೆಗೆ ಸೇರಿದವರು. ಸನ್ಯಾಸ ಅಂದ್ರೆ ನಾವೀಗ ನಮ್ಮ ಧರ್ಮ ಪ್ರಾಂತಿಗೆ ಸೇರಿದ ಫಾದರ್ಸ್ ಇದ್ದಾರೆ. ಅದರಲ್ಲೂ ಮತ್ತೆ ಈಗ ಆ, ಸನ್ಯಾಸ ಸಭೆಗಳಂತ ಇದೆ. ಆ, ಅವಿ ಅದ್- ಅದರಲ್ಲಿ ಒಂದು ಸಿ ಎಂ ಎಫ್ ಅಂತ ಸಭೆಗೆ ಸೇರಿದವರು ಅವರು. ಹಾಗೆ ಆ ಸಭೆಯಿಂದ ಒಂದಷ್ಟು ಫಾದರ್ಸ್ ಬರ್ತಾರೆ. ಅವಾಗ ಬ್ಯಾಂಗ್ಳೂರಿನಲ್ಲಿ ಒಂದೊಂದಷ್ಟು ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಇದೆ ಇವರಿಗೆ. ಸಿ ಎಂ ಎಫ್ ಅಂದ್ರೆ ಕ್ಲರಿಷನ್ ಮಿಷನರಿ ಫಾದರ್ಸ್ ಅಂದ್ರೆ ಆ, ಒಂದಷ್ಟು ಪ್ರೆಸ್ ಇದೆ ಮತ್ತೆ ಶಾಲೆಗಳೆಲ್ಲ ಇದೆ. ಆ ಫಾದರ್ಸ್ ಎಲ್ಲ ಬರ್ತಾರೆ ಇಲ್ಲಿಗೆ. ನಮ್ಮ ಈಗಿನ ಬಿಷಪರ ಬಗ್ಗೆ ನಿಮಗೆ ಇವಾಗಲೇ ತಿಳಿದಿದೆ. ಅವರು ನಮ್ಮ ಆ, ಬಟ್ಟಿಯಾಲ್ನವರು, ಕಳಂಜ ಬಟ್ಟಿಯಾಲ್ನವರು. ಆ, ಇಲ್ಲಿ ಇದೇ ಊರಿನಲ್ಲಿ ಕಲಿತವರು. ನಮ್ಮ ಉದನೆ ಆ, ಹತ್ರ ಇರುವಂತ ಆ, ಆ, ಅರಸಿನಮಕ್ಕಿಯಲ್ಲಿ ಓದಿದವರು, ಅರಸಿನಮಕ್ಕಿ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಓದಿದವರು. ಆ, ಇಲ್ಲೇ ಹುಟ್ಟಿ ಬೆಳೆದವರು. ಆ, ನಮ್ಮ ಲಾರೆನ್ಸ್ ಬಿಷಪರ ಆ ತರಾನೇ ಅವರು ಸುಳ್ಯದಲ್ಲಿ ಹುಟ್ಟಿ ಬೆಳೆದವರು, ಇವರು ಕಳಂಜ ಬಟ್ಟಿಯಾಲ್ನಲ್ಲಿ ಹುಟ್ಟಿ ಬೆಳೆದವರು.